ನಾನು ಮಲ್ನಾಡ್ ಮೆಹಬೂಬ್. ಇವತ್ತು ಹಾಸನದಲ್ಲಿ ಒಂದು ವಿಶೇಷ ಸುದ್ದಿಗೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಮೊದಲಿಗೆ ನಾನು ನಿಮ್ಮೊಂದು ಒಂದು ಬೋರ್ಡ್ ತೋರಿಸ್ತೇನೆ. ಈ ಈ ಈ ನಮ್ಮ BK Manjunath ಸೇರಿದಂತೆ ನಮ್ಮ ಅನೇಕ ಜನಗಳು ನಿಂತಿದ್ದಾರೆ. ಅದು ಹಿಂದ್ಗಡೆ ಒಂದು ಬೋರ್ಡ್ ಇದೆ. ಈ ಬೋರ್ಡು ಒಂದು ಹಗರಣವನ್ನು, ಒಂದು ವಿಶೇಷತೆಯನ್ನು ಇಲ್ಲಿ ಪ್ರದರ್ಶನ ಕೂಡ ಮಾಡ್ತಾ ಇದೆ. ಅದು 2024ರ ಚುನಾವಣೆಗೆ ನಮ್ಮೆಲ್ಲರೂ ಕೂಡ ಸಂಬಂಧಿಸಿದ್ದಾದರೂ ಕೂಡ ಇದು ಇವತ್ತು ಲೆಕ್ಕಕ್ಕೆ ಬರ್ತಾ ಇಲ್ಲ. ನೀವು ಈ ಚುನಾವಣೆಯ ಹಿಂದೆ ಅಂತ ಹೇಳಿದ್ರೆ, ಈ ಹಿಂದೆ ನಡೆದಂಥ ಎರಡು ಲೋಕಸಭಾ ಚುನಾವಣೆ ಒಳಗಡೆ ಒಂದು ದೊಡ್ಡ ಮಾತನ್ನು ನೀವು ಪದೇ ಪದೇ ಕೇಳ್ತಾ ಇದ್ರಿ. ಅದು ಯಾವುದು ಅಂತ ಹೇಳಿದ್ರೆ, ಸ್ವಿಸ್ ಬ್ಯಾಂಕಿನಲ್ಲಿ ಇರುವಂಥ ಹಣ ಕಪ್ಪು ಹಣ ಅಂತ, ಎಲ್ಲರ ಅಕೌಂಟಿಗೆ 15 15 ಲಕ್ಷ ರೂಪಾಯಿ ಹಣ ಬಂದು ಬೀಳುತ್ತೆ ಅನ್ನುವಂಥ ಮಾತನ್ನು ನೀವು ಕಳೆದ ಎರಡು ಚುನಾವಣೆ ಒಳಗಡೆ ಕೇಳ್ತಾ ಇದ್ರಿ. ಆದರೆ 2024ರ ಚುನಾವಣೆಯಲ್ಲಿ ಆ ಮಾತನ್ನು ಯಾರೂ ಕೂಡ ಆಡ್ತಾ ಇಲ್ಲ. ಆದರೆ ಆ ಮಾತಿಗೆ ಸಂಬಂಧಿಸಿದಂತೆ ಅದಕ್ಕೆ ಲಿಂಕ್ ಕೊಡುವಂಥ ಒಂದು ಬೋರ್ಡು ಇಲ್ಲಿದೆ. ಈ ವಿಚಾರವಾಗಿ ಇವತ್ತು BK ಮಂಜುನಾಥರಾಗಿರ್ಬೋದು, ಇಲ್ಲಿ ಇರುವಂಥ ಎಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡಿದ್ದಾರೆ. ನಾನು ಇದ್ರ ಬಗ್ಗೆ ಹೆಚ್ಚು ಹೇಳೋದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರವನ್ನು BK Manjunath ಮತ್ತು ಸ್ನೇಹಿತರು ಹೇಳ್ತಾರೆ. ನಾನು ಬ್ರೀಫಾಗಿ ಯಾಕೆ ಇಲ್ಲಿ ಸೇರ್ಕೊಂಡಿದ್ದಾರೆ ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ತೀನಿ. ಈ ಸ್ವಿಸ್ ಬ್ಯಾಂಕಿನಲ್ಲಿ ಇರುವಂಥ ಹಣ ಮತ್ತು ಕಪ್ಪು ಹಣ, ಈ ಹಣ 2024ರ ಚುನಾವಣೆಗೆ ಯಾಕೆ ಚಾಲ್ತಿಯಲ್ಲಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಅದು ಜನಸಮೂಹದ ಎಲ್ಲ ಭಾರತೀಯ ಜನಸಮೂಹದ ವ್ಯಕ್ತಿಗಳ ಒಳಗೆ ಮತ್ತು ವಿದೇಶದ ಒಳಗೂ ಕೂಡ ಭಾರತೀಯ ಜನರ ಭಾವನೆಗಳನ್ನು ಕೆದಕಿ ನಿಮಗೆ ಹಣವನ್ನು ಕೊಡ್ತೀವಿ ಅಂತ ಒಂದು ಮೋಡಿ ಮಾಡುವಂಥ, ಒಂದು ಭ್ರಮೆ ಸೃಷ್ಟಿ ಮಾಡುವಂಥ, ಒಂದು ದೊಡ್ಡ ಸೃಷ್ಟಿ ಮಾಡುವಂಥ ಅನ್ನೋಕ್ಕಿಂತ ಒಂದು ಭ್ರಮೆ ಆಗಿತ್ತು. ಸ್ವಿಸ್ ಬ್ಯಾಂಕಿನಲ್ಲಿ ಹಣ ಇದೆ, ನಿಮ್ಮ ಖಾತೆಗೆ 15 ಲಕ್ಷ ರೂಪಾಯಿ ಜಮಾ ಆಗುತ್ತೆ ಅಂತ. ಅದು ಒಳಗಡೆ ಯಾವುದೇ ರೀತಿಯ ಸತ್ಯಾಂಶಗಳು ಕೂಡ ಇರಲಿಲ್ಲ. ಅದು ಯಾವ ರೀತಿಯ ಸತ್ಯಾಂಶಗಳು ಇರಲಿಲ್ಲ ಅಂತ ಹೇಳಿದ್ರೆ, ಇದನ್ನು ಭ್ರಮೆ ಸೃಷ್ಟಿ ಮಾಡೋದಕ್ಕೆ ಅಂತಾನೆ ಒಂದು ತಂಡ ರಚನೆ ಆಗಿತ್ತು. ಆ ತಂಡ ಏನು ಮಾಡ್ತಾ ಇತ್ತು ಅಂತ ಹೇಳಿದ್ರೆ, ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲಿ ಜನರ ಹತ್ರ ಬಳಿ ಬಂದ್ಬಿಟ್ಟು ಅದು ಮಿಷನರಿಯಾಗಿ ಕೆಲಸ ಮಾಡ್ತಾ ಇತ್ತು. ಆ ಮಿಷನರಿ ಒಳಗಡೆ ಕೆಲಸ ಮಾಡೋದಕ್ಕೆ ದುರ್ಬಳಕೆ ಆದಂಥ ವ್ಯಕ್ತಿಗಳಲ್ಲಿ ನಮ್ಮ BK Manjunath ಅವರು ಕೂಡ ಒಬ್ಬರು ಅಂತಲೂ ಹೇಳ್ಬೋದು. ಅದು ಯಾವ ರೀತಿ ಕೆಲಸ ಮಾಡ್ತಾ ಇತ್ತು ಅಂತ ಹೇಳಿದ್ರೆ, ಇಂತಹ ಗಣ್ಯ ವ್ಯಕ್ತಿಗಳ ಹತ್ರ ಬರ್ತಾ ಇತ್ತು. ನೋಡಿ, ವಿದೇಶಗಳಲ್ಲಿ ಹಣ ಇದೆ, ಆ ಬೋರ್ಡಲ್ಲಿ ಸಂಪೂರ್ಣವಾಗಿ ಎಲ್ಲವೂ ಕೂಡ ಬರ್ದಿದೆ. ಹಾಸನ ಒಂದು ಅಲ್ಲಿ ಬೋರ್ಡಲ್ಲಿ ಎಂತ ಬರ್ದಿದೆ ಅಂತ ಹೇಳಿದ್ರೆ, ಪ್ರಧಾನಮಂತ್ರಿಗಳ ಕುಟುಂಬದ ಸದಸ್ಯರ ಕೋಟ್ಯಾಂತರ ರೂಪಾಯಿ ಹಣ ಸ್ವಿಸ್ ಬ್ಯಾಂಕಿನಲ್ಲಿ ಇದೆ, ಹರ್ಷದ್ ಮೆಹ್ತಾರವರ ಕೋಟ್ಯಾಂತರ ರೂಪಾಯಿ ಹಣ ಸ್ವಿಸ್ ಬ್ಯಾಂಕಲ್ಲಿದೆ, ಸ್ವಿಸ್ ಬ್ಯಾಂಕ್ ಹರ್ಷದ್ ಮೆಹ್ತಾ ತೀರೋದ್ರು, ಅದಾದ ನಂತರ ಹಣ ಏನಾಯಿತು? ಹೀಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಹಣ, ಕೋಟ್ಯಾಂತರ ಹಣ ಸ್ವಿಸ್ ಬ್ಯಾಂಕಿನಲ್ಲಿದೆ, ಅದು ಕೊಳಿತಾ ಇದೆ, ಅದು ನಮ್ಮ ಖಾತೆಗೆ ಬರಬೇಕು ಅಂದರೆ ನಾವೆಲ್ಲರೂ ಕೂಡ ಸ್ವಲ್ಪ ಕೆಲಸ ಮಾಡಬೇಕು ಅಂತ ಹೇಳಿ ಹಾಸನದ ಲಾ ಕಾಲೇಜಿನ ವಿದ್ಯಾರ್ಥಿಗಳನ್ನು ಕೂಡ ದುರ್ಬಳಕೆ ಮಾಡಿಕೊಂಡು ಅವರ ಮುಖಾಂತರ ಈ ದೇಶದ ಪ್ರಧಾನಮಂತ್ರಿಗಳಿಗೆ, ರಾಜ್ಯಪಾಲರಿಗೆ ಮತ್ತು ಅನೇಕ ಕಡೆ ಮಾಹಿತಿ ಹಕ್ಕಿನಲ್ಲಿ ಅರ್ಜಿನೂ ಕೂಡ ಹಾಕಿಸ್ತಾರೆ. ಅದಕ್ಕೆ ಯಾವುದು ಕೂಡ ಸಮರ್ಪಕವಾದ ಉತ್ತರ ಕೂಡ ಬರೋದಿಲ್ಲ.
ಎರಡು ಚುನಾವಣೆ ಬರುತ್ತೆ, ಎರಡು ಚುನಾವಣೆ ಒಳಗಡೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೂ ಕೂಡ ಬರುತ್ತೆ. ನಂತರ ಈ ಮಿಷನ್ ಒಳಗಡೆ ಕೆಲಸ ಮಾಡಿದಂತಹ ವ್ಯಕ್ತಿಗಳು BK Manjunath ಸೇರಿದಂತೆ ಅನೇಕರು ಇದನ್ನು ಕೇಳ್ತಾರೆ, ನೀವು 2024 ಚುನಾವಣೆಯಲ್ಲಿ ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇಲ್ಲ ಅಂದರೆ ಅದಕ್ಕೆ ಕೊಟ್ಟಂಥ ಉತ್ತರ ಬಹಳ ರೋಚಕವಾಗಿದೆ. ಆ ಉತ್ತರ ಏನು ಅಂತ ಹೇಳಿ BK Manjunath ಅವರೇ ಕೂಡ ಹೇಳ್ತಾರೆ. ನಾನು ಕ್ಯಾಮ್ರಾಮ್ಯಾನ್ ಈ ಕಡೆ ಫೋಕಸ್ ಮಾಡಿ. ಸರ್, ಏನಾಯಿತು ಇದರ ಬಗ್ಗೆ ದೀರ್ಘವಾಗಿ ಹೇಳಿ ಸರ್.
ನೋಡಿ, 2011ನೇ ಇಸ್ವಿನಲ್ಲಿ ಗುಜರಾತ್ನಲ್ಲಿ ನರೇಂದ್ರ ಮೋದಿಯವರು ಮುಖ್ಯಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ನರೇಂದ್ರ ಮೋದಿಯವ್ರನ್ನ ಮುಖ್ಯಮಂತ್ರಿ ಆಗಿದ್ದಾಗ ಈ ದೇಶದ ಒಂದು ದೊಡ್ಡ ಪರಿವಾರ ಅವರನ್ನು ಪ್ರಧಾನಮಂತ್ರಿ ಮಾಡಬೇಕು ಅಂತ ಒಂದು ದೊಡ್ಡ ಸುಳ್ಳನ್ನು ಇಡೀ ಪ್ರಪಂಚಕ್ಕೆ ಕೊಡೋದಕ್ಕೆ ತಯಾರಿ ಮಾಡಿಕೊಂಡ್ರು. ಅದರಲ್ಲಿ ಮುಖ್ಯವಾಗಿ ಕರ್ನಾಟಕದಲ್ಲಿ ಪ್ರಧಾನ ಪಾತ್ರ ವಹಿಸಿದಂಥವ್ರು ಸಂತೋಷ್ ಅವರು. ಭಾರತೀಯ ಜನತಾ ಪಾರ್ಟಿಯ ಅಖಿಲ ಭಾರತ ಕಾರ್ಯದರ್ಶಿಯಾದ ಸಂತೋಷ್ ಅವರು ಇದಕ್ಕೆ ಸೂತ್ರಧಾರಿಗಳು. ಅವರು ಹಾಸನಕ್ಕೆ ಬಂದು ಒಂದು ಹಿರಿಯರ ಮನೆಗಳಲ್ಲಿ ಕೂತ್ಕೊಂಡು ನಮ್ಮನ್ನೆಲ್ಲ ಕರೆಸ್ಕೊಂಡು, ನೋಡಿ ಈ ದೇಶದ ಹಣ ಸ್ವಿಸ್ ಬ್ಯಾಂಕಲ್ಲಿ ಕೋಟ್ಯಾಂತರ ರೂಪಾಯಿ ಕೊಳಿತಾ ಇದೆ, ಈ ಹಣ ಬಂದರೆ ಇಡೀ ದೇಶದ ಜನಕ್ಕೆ ಪ್ರತಿಯೊಬ್ಬರಿಗೂ 3 ಲಕ್ಷ ಮತ್ತು 15 ಲಕ್ಷ ಕೊಡ್ಬೋದು, ಆದ್ದರಿಂದ ನಿಮ್ಮ ಕಾಂಗ್ರೆಸ್ ಏನು ಮಾಡಿದೆ ಅಂತಕ್ಕಂಥದ್ದನ್ನು ನಮ್ಮನ್ನೆಲ್ಲ ಪ್ರಚೋದನೆ ಮಾಡಿದರು. ಅದ ನಂತರ ನಮ್ಮನ್ನು ಬೆಂಗಳೂರಿನಿಗೆ ಹಾಸನದಿಂದ ಸುಮಾರು ಒಂದು 50 ಜನ ಯುವಕರನ್ನ ಬೆಂಗಳೂರಿಗೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಅಲ್ಲಿ ತೋರಿಸಿದ್ದಿಷ್ಟೇ, ಬೇರೆ ಬೇರೆ ರಾಜ್ಯದಲ್ಲಿ ಚುನಾವಣೆ ನಡೀತಾ ಇತ್ತು. ಅಲ್ಲೆಲ್ಲ ಪ್ರಧಾನಿ ನರೇಂದ್ರ ಮೋದಿಗಳು ಬೇರೆ ರಾಜ್ಯದಲ್ಲಿ ಭಾಷಣ ಮಾಡ್ತಾ ಇದ್ದಿದ್ದೇನು ಅಂತಂದರೆ, ಸ್ವಿಸ್ ಬ್ಯಾಂಕಿಂದ ಬಿಟ್ಟರೆ ಏನನ್ನು ಭಾಷಣ ಮಾಡ್ತಾ ಇರಲಿಲ್ಲ. ಆ ಸ್ಕ್ರೀನ್ ಪರದೆ ಮೇಲೆ ನಾವು ನೋಡ್ತಾ ಇದ್ದರೆ ಲಕ್ಷಾಂತರ ಜನ, ಪಂಜಾಬ್ ಆಗ್ಬೋದು, ಗುಜರಾತ್ ಆಗ್ಬೋದು, ಮಹಾರಾಷ್ಟ್ರ ಆಗ್ಬೋದು, ಅಲ್ಲೆಲ್ಲ ಅಲ್ಲಿ ರಾಜ್ಯದ ಚುನಾವಣೆ ನಡೀತಾ ಇತ್ತು 12, 13 ಈ ಟೈಮಲ್ಲಿ. ಆವಾಗ ಇದನ್ನೇ ತೋರಿಸ್ತಾ ಇದ್ದಿದ್ದು. ತೋರಿಸಿದಾಗ ಜನ ಎಲ್ಲ ಇವತ್ತೇನು ಹಿಂದೆ ಕಾಂಗ್ರೆಸ್ ಬಲಿಷ್ಠವಾಗಿದ್ದು ಎಲ್ಲ ಮತದಾರರು ಕೂಡ ನಮ್ಮನ್ನು ಒಳಗೊಂಡಂತೆ ನಾವೆಲ್ಲ ಏನು ಇಷ್ಟು ದೇಶನ ಕಾಂಗ್ರೆಸ್ ಕೊಳ್ಳೆ ಹೊಡೆದು ಬಿಟ್ಟಿದೀಯಾ, ಇದನ್ನು ಇಟ್ಕೊಂಡ್ರೆ ನಾವು ಹೇಗೆ ಜನರ ಮುಂದೆ ಹೋಗೋದು, ಅದರಿಂದ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನೋ ಒಂದೇ ಒಂದು ಕಾರ್ಯಕ್ರಮದಡಿ ನಾವು ಅವ್ರ ಜೊತೆ ಸೇರಿದು. ಆವಾಗ ಇಡೀ ದೇಶದಲ್ಲಿ ಈ ಜಿಲ್ಲೆನೇ ಅವ್ರು ಯಾಕೆ ತಗೊಂಡ್ರೋ ಗೊತ್ತಿಲ್ಲ, ಇದು ಮಾಜಿ ಪ್ರಧಾನಿಗಳ ಜಿಲ್ಲೆ. ಅವತ್ತು ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗಿತ್ತು, ಅವತ್ತು ಕೊಯಲೇಷನ್ ಗೌರ್ಮೆಂಟ್ ಇತ್ತು. ಆ ಸಂದರ್ಭದಲ್ಲಿ ಇವರು ಸಂತೋಷ್ ಅವರು ಮತ್ತು ಸೂಲಿಬೆಲೆ ಇವರಿಬ್ಬರೂ ಕೂಡ ಹಾಸನದಲ್ಲಿ ಬಂದು ಬಹಳಷ್ಟು ಕೆಲಸ ಮಾಡಿದರು. ಕೆಲಸ ಮಾಡೋದ್ರ ಮುಖಾಂತರ ಈ ಥರ ಬೋರ್ಡನ್ನು ಇಡೀ ಜಿಲ್ಲೆಯಲ್ಲಿ ಸುಮಾರು 50-60 ಬೋರ್ಡನ್ನು ಇಡೀ ಜಿಲ್ಲೆಯಲ್ಲಿ ಹಾಕಿದ್ದಾರೆ. ಎಲ್ಲ ತಾಲೂಕಿನ ಕೇಂದ್ರ ಸ್ಥಾನಗಳಲ್ಲಿ, ಮುಖ್ಯ ರಸ್ತೆಗಳಲ್ಲಿ ಹಾಕೋದ್ರ ಮುಖಾಂತರ ಇಲ್ಲೇ ಈ ಬೋರ್ಡನ್ನು ಇನಾಗ್ರೇಟ್ ಮಾಡಿದವರು ಕೂಡ ಸಂತೋಷ್ ಅವರು. ಈಗೇನು ನಾನು ನಿಂತಿದ್ದೀನಿ, ಇಲ್ಲೊಂದು ಸ್ಟೇಜ್ ಹಾಕಿದ್ರು. ಸ್ಟೇಜ್ ಹಾಕಿ ಸಂತೋಷ್ ಅವರು ಇಲ್ಲಿ ಈ ಬೋರ್ಡನ್ನು ಇನಾಗ್ರೇಷನ್ ಮಾಡೋದ್ರ ಮುಖಾಂತರ ಕಾಲೇಜಿನ ಯುವಕರು, ಲಾ ಕಾಲೇಜ್ ಸ್ಟೂಡೆಂಟ್ಸ್ ಏನಿದ್ದಾರೆ ಅವರೆಲ್ಲರನ್ನೂ ಬಳಸ್ಕೊಂಡು ಆ ವಿದ್ಯಾರ್ಥಿಗಳಿಗೆ ಒಂದು 300-400 ಸ್ಕೂಟಿಗಳನ್ನ ಇಟ್ಕೊಂಡು, ಬೈಕ್ಗಳನ್ನ ಇಟ್ಕೊಂಡು, ಇಲ್ಲಿ ಪೆಟ್ರೋಲ್ ಬಂಕ್ ಇದೆ, ಅಲ್ಲಿ ಪ್ರತಿ ಮಕ್ಕಳಿಗೂ ಕೂಡ ಅವರಿಗೆ ಈ ಸುಳ್ಳನ್ನು ನಂಬಿಸೋದ್ರ ಮುಖಾಂತರ 500 ಬೈಕನ್ನು ಕೂಡ ಇಲ್ಲಿಂದ ಪ್ರಚಾರ ತಗೊಂಡು ಹೋದರು. ಇಡೀ ಊರಿನಲ್ಲಿ ಪ್ರಚಾರ ಮಾಡಿ ಇಲ್ಲಿ ಸಭೆ ಮಾಡಿದರು. ಏನಂತ ಒಂದೇ ಸುಳ್ಳು ಹೇಳಿದ್ದೇ ಹೇಳಿದ್ದು. ಇದನ್ನು ಹೇಳೋದ್ರ ಮುಖಾಂತರ ಅಷ್ಟಕ್ಕೆ ನಿಲ್ಲಿಸಲಿಲ್ಲ ಅವರು. ಇಡೀ ಕಾನೂನು ಕಾಲೇಜು ವಿದ್ಯಾರ್ಥಿಗಳಿಂದ RTI ಹಾಕ್ಸಿದ್ರು. RTI ಯಾರನ್ನು ಕೇಳಿದರು? ಜಿಲ್ಲಾಧಿಕಾರಿಗಳನ್ನ ಕೇಳಿದ್ರು, ಹಿಂಗೆ ದೇಶದ ದುಡ್ಡೆಲ್ಲ ಕೊಳ್ಳೆ ಹೊಡೆದೋಗಿದೆ, ಅದರಿಂದ ಏನು ಅಂತ. ಉತ್ತರ ಬರಲಿಲ್ಲ. ಎರಡನೇ ಸರಿ RTIನ ಹಾಕಿದರು. ಆಗ ಜಿಲ್ಲಾಧಿಕಾರಿಗಳಿಂದ ಉತ್ತರ ಬಂತು, ನೀವು ಏನು ಕೇಳಿದಿರ RTIನಲ್ಲಿ, ಆಗ ಆ ವಿಷಯವನ್ನು ನಾವು ವಿಲೆ ಇಡಲಾಗಿದೆ ಅಂತ. ಬಹುಶಃ ಕಾನೂನು ಪ್ರಕಾರ ಯಾವುದೇ RTIನಲ್ಲಿ ಹಾಕಿದರೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಕಳಿಸಿ ತರಿಸ್ಕೊಡ್ಬೇಕು. ಆದರೆ ವಿಲೆ ಇಡಲಾಗಿದೆ ಅಂತ ಆ ಉತ್ತರ ಬಂತು. ಅದನ್ನೇ ಇವರು ಮಾನದಂಡ ಮಾಡಿಕೊಂಡು ಗವರ್ನರ್ಗೆ ಪತ್ರ ಬರೆದ್ರು. ಗವರ್ನರ್ಗೆ ಬರೆದವ್ರದ್ದು ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಪತ್ರ ಬರೆದ್ರು. ಅದರ ನಂತರ ಎಲ್ಲ ತಾಲೂಕುಗಳಿಗೂ ಹಾಕೋದ್ರ ಮುಖಾಂತರ ಈ ಜಿಲ್ಲೆಯಲ್ಲಿ BJPಯನ್ನು ತಳ ಊರಲಿಕ್ಕೆ ಸುಳ್ಳಿನ ಸಾಮ್ರಾಜ್ಯವನ್ನೇ ಕಟ್ಟಿದರು. ತದನಂತರ ಏನು ಮಾಡಿದರು? 2011ರಿಂದ ಸ್ಟಾರ್ಟ್ ಆಗಿದ್ದು 14ರ ಚುನಾವಣೆ ಇಡೀ ದೇಶದಲ್ಲಿ ಗೆದ್ದಿದ್ದೇ ಈ ಕಪ್ಪು ಹಣದ ಇದರ ಮೇಲೆ. ತದನಂತರ 2014 ಮುಗೀತು. 2019ರ ಲೋಕಸಭಾ ಚುನಾವಣೆ ಆವಾಗ ಹೇಳಿದರು, ನನಗೆ ಸಮಯ ಸಾಕಾಗಲಿಲ್ಲ. ಎಲ್ಲ ಕಡೆ ಪ್ರಧಾನಿ ಇಡೀ ದೇಶದಲ್ಲಿ ಭಾಷಣ ಮಾಡಿದ್ದಿಷ್ಟೇ, ನನಗೆ ಸಮಯ ಸಾಕಾಗಲಿಲ್ಲ, ಆದ್ದರಿಂದ ಇನ್ನೊಮ್ಮೆ ನನಗೆ ಅಧಿಕಾರ ಕೊಟ್ಟಿದ್ದೇ ಆದರೆ ನಾನು ಖಂಡಿತ ಇಡೀ ದುಡ್ಡನ್ನು ತಂದು ನಾನು ನಿಮ್ಮೆಲ್ಲರ ಹೆಸರಿಗೂ ಖಾತೆಗೆ ಹಾಕ್ತೀನಿ ಅಂತ ಹೇಳಿ ಜನ್ಧನ್ ಖಾತೆ, ಯಾರೂ ಕೂಡ ಏನು ದುಡ್ಡು ಇಲ್ಲದಿದ್ದರೂ ಕೂಡ ಫ್ರೀಯಾಗಿ ಎಲ್ಲ ಬ್ಯಾಂಕಲ್ಲೂ ಕೂಡ ಅಕೌಂಟ್ ಓಪನ್ ಮಾಡಿಸಿದ್ರು. ಆಗ ಜನ ಮತ್ತೊಮ್ಮೆ ನಂಬಿದರು, ನಮ್ಮ ಹೆಸರಿನಲ್ಲಿ ಝೀರೋ ಅಮೌಂಟಲ್ಲಿ ಖಾತೆ ಓಪನ್ ಆಗ್ತಾಯಿದೆ, ನಮಗಿನ್ನೆಲ್ಲ ದುಡ್ಡು 5 ಲಕ್ಷ 15 ಲಕ್ಷ ಬರುತ್ತೆ ಅಂತ. 2019ರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಮತ್ತೆ ಜನ, ಇಡೀ ದೇಶದ ಜನ ಮರಳಾಗಿ ಮೋಸ ಹೋದರು. 2019ರಲ್ಲೂ ಗೆದ್ದ ಆದಮೇಲೆ ಈ ಸರಿ ಗೊತ್ತಾಗೋಯ್ತು. ಚುನಾವಣೆ 2019 ಆದಮೇಲೆ ನಿತಿನ್ ಗಡ್ಕರಿಯವರು ಆ ಪಕ್ಷದ ಅಧ್ಯಕ್ಷ ಆಗಿದ್ದರು. ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ನಾವು ಚುನಾವಣೆಗೋಸ್ಕರ ಇದನ್ನು ನರೇಂದ್ರ ಮೋದಿಯವರ ಹತ್ರ ಸುಳ್ಳು ಹೇಳಿಸ್ತೋ ಅಂತ, ನರೇಂದ್ರ ಮೋದಿ ಹೇಳಿಸ್ತು ಅಂತ ಅವರೇ ಹೇಳಿದ ಮೇಲೆ ಈಗ ಆ ವಿಷಯವನ್ನು ಕೈ ಬಿಟ್ಟೇ ಬಿಟ್ಟರು. ಈ ಸರಿ 24ರ ಚುನಾವಣೆಗೆ ಇದೇ ಮುಖ್ಯವಾದ ಅಸ್ತ್ರವನ್ನು ಕಾಂಗ್ರೆಸ್ ಮಾಡಿಕೊಂಡಿದೆ. ಜೊತೆಗೆ ಕಾಂಗ್ರೆಸ್ ಅನೇಕ ಅನುಕೂಲಗಳನ್ನ ಮಾಡ್ತಾ ಇದೆ. ಈ ವಿಷಯದಲ್ಲಿ ನಾವು ಹೇಳೋದಾದರೆ, ರಾಹುಲ್ ಗಾಂಧಿಯನ್ನು ಭಾಳ ಹಗುರವಾಗಿ ಮಾತಾಡ್ತಾರಲ್ಲ ಮೋದಿಯವರು, ನೀವಲ್ವ ಬಫೂನು? ಇಂಥ ಸುಳ್ಳು ಹೇಳಿ ಮಾಡಿ ಈ ಥರ ಇಡೀ ದೇಶದ ಜನಕ್ಕೆ ಬಫೂನ್ ಮಾಡ್ತಾ ಇರೋರು ನೀವು ರಾಹುಲ್ ಗಾಂಧಿನ? ಈ ಮಾತನ್ನು ಹೇಳೋದ್ರ ಮುಖಾಂತರ ಈಗ ಇವೆರಡು ಆಟ ನಡೆಯಲ್ಲ ಅಂತ ಗೊತ್ತಾಗೋಯ್ತು. ಶ್ರೀರಾಮ ಈ ದೇಶವನ್ನು ಭಾಳ ಚೆನ್ನಾಗಿ ಆಳ್ದಂಥ ಮಹಾರಾಜ. ಅವನು ಈ ದೇಶವನ್ನು ಎಷ್ಟು ಚೆನ್ನಾಗಿ ಆಳ್ದ ಅಂತ ಅಂದರೆ, ಬಹುಶಃ ಅವನ ದೇಶವನ್ನು ಸುಭಿಕ್ಷವಾಗಿ ಇಟ್ಕೊಂಡಿದ್ದಕ್ಕೇ ಈ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ಆ ಮಹಾರಾಜನ ನಾವು ದೇವರಾಗಿ ನೋಡ್ತೇವೆ. ಈಗ ಆ ಮಹಾರಾಜನ ಹೆಸರಿನಲ್ಲಿ ಇವತ್ತು ಇಡೀ ದೇಶದಲ್ಲಿ ಓಟನ್ನು ತಗೊಳ್ತಕ್ಕಂಥ ವ್ಯವಸ್ಥೆಗೆ ಹೊರಟಿದ್ದಾರೆ. ನಾವು ಹಿಂದೂಗಳೆಲ್ಲ ದೇವಸ್ಥಾನ ಕಟ್ತೀವಿ ಅಂತ. ಇಲ್ಲಿ ನಾವಿರ್ತಕ್ಕಂಥವ್ರು ಎಲ್ಲ ಹಿಂದೂಗಳೇ, ಎಲ್ಲ ಸಮುದಾಯನೂ ಇದ್ದಾವೆ. ಈ ದೇಶದಲ್ಲಿ ಎಲ್ಲ ಸಮುದಾಯವನ್ನು ತಗೊಂಡೋಗ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಒಂದಕ್ಕೆ ಹೊರತು ಬೇರೆ ಯಾವ ಇದಕ್ಕೂ ಇಲ್ಲ. ಇವೆಲ್ಲ ಹಿನ್ನೆಲೆಯಲ್ಲಿ ನಾನಾದರೂ ಕೂಡ ಇವತ್ತು ಇಂಥ ನಾಮಫಲಕಗಳು ಇದ್ದಾಗ ಇದ್ರ ಬಗ್ಗೆ ಅನೇಕರು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಇಂದು ಸುಳ್ಳು ಸುದ್ದಿಯ ಇರ್ತಕ್ಕಂಥದ್ದನ್ನ ಚುನಾವಣಾ ಆಯೋಗ ಏನಿದೆ, ಇಂಥ ನಾಮಫಲಕವನ್ನು ಏನಕ್ಕೆ ಬಿಟ್ಕೊಂಡಿದ್ದೀರ? ಬಹುಶಃ ಈ ನಾಮಫಲಕ ಇಲ್ಲೇ ಇದ್ದಿದ್ದೇ ಆದರೆ ನಾವು ಕೂಡ ಎಲ್ಲ ಕಾನೂನಿಗೆ ಗೌರವ ಕೊಟ್ಟು ನಾಮಫಲಕ ತೆರವು ಮಾಡ್ತಕ್ಕಂಥ ಕೆಲಸವನ್ನು ಇನ್ನು 2-3 ದಿವಸದಲ್ಲಿ ಮಾಡ್ತೀವಿ. ಅದಕ್ಕೆ ಅವಕಾಶ ಕೊಡಬೇಡಿ. ಯಾರ್ಯಾರು ಕೆಲವು ಸಂದರ್ಭದಲ್ಲಿ ಯಾರು ಇನ್ಫ್ಲೂಯೆನ್ಸಿಗೆ ಒಳಗಾಗಿದ್ದರೋ ಗೊತ್ತಿಲ್ಲ, ಸರಿಯಾಗಿದ್ದವ್ರ ಮೇಲೆಲ್ಲ ನೋಟಿಸ್ ಕೊಡ್ತಕ್ಕಂಥದ್ದು, ಇನ್ನೊಂದು ಅವ್ರ ಮೇಲೆ ಕೇಸ್ ಹಾಕ್ತಕ್ಕಂಥದ್ದು ಮಾಡ್ತಾ ಇದ್ದೀರಾ. ಇದು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? 2014ರ ಚುನಾವಣೆ ಕಂಡಿಲ್ವಾ? 19ರ ಚುನಾವಣೆಯಲ್ಲಿ ಕಂಡಿಲ್ವಾ? 2024 ಚುನಾವಣೆಯಲ್ಲೂ ಕೂಡ ಈ ನಾಮಫಲಕದ ಬಗ್ಗೆ ಅನೇಕರು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಕಾಣ್ತಾ ಇಲ್ವಾ?
ಇದು ಎಷ್ಟು ವರ್ಷಗಳಿಂದ ಇದೆ ಇದು?
2011ರಿಂದನೂ ಇದೆ. ಯಾರು ಸಂತೋಷ್ ಅವರು ಬಂದು ಇದು ನಾಮಫಲಕ ಹಾಕಿ ಈ ಸುಳ್ಳನ್ನು ಪ್ರಚಾರ ಮಾಡಿ ಅದಕ್ಕೋಸ್ಕರ ಒಂದು ರಿಜಿಸ್ಟರ್ ಮಾಡಿದರು ಈ ಸಂಘನ, ನರೇಂದ್ರ ಮೋದಿ ಸಂಘ ಅಂತ. ಅವ್ರ ದೇವದ ದೇಶ ಏನು ಅಂದರೆ ಆ ರಿಜಿಸ್ಟರ್ ಪತ್ರ ತೆಗೆದು ನೋಡಬೇಕು. ಕಪ್ಪು ಹಣನ ಈ ದೇಶಕ್ಕೆ ತರೋವರೆಗೂ ಈ ನರೇಂದ್ರ ಮೋದಿ ಸಂಘ ಇರ್ತದಂತೆ. ಏನು ತರ್ತಾರೆ ಇವರು? ಎಲ್ಲಿಂದ ತರ್ತಾರೆ? ಇದನ್ನು ಸುಳ್ಳು ಹೇಳಲಿಕ್ಕೂ ಇವ್ರಿಗೆ ಬೇಡವಾ? ಎಷ್ಟು ಸುಳ್ಳು ಹೇಳ್ತಾರೆ ಅಂತ ಅಂದರೆ, ನಾವು ಸತ್ಯ ಹರಿಶ್ಚಂದ್ರನ ಕತೆ ಕೇಳಿದ್ದೀವಿ. ಗೋಡೆ ಮೇಲಿರ್ತಕ್ಕಂಥ ಪಕ್ಷಿ ಮುತ್ತಿನಾರ ನುಂಗ್ಬಿಡ್ತದೆ, ಕತೆ ಅಲ್ವಾ ಅದು? ಹಾಗೆ ಈ ಥರ ಇನ್ನೊಂದು ಸೃಷ್ಟಿಯನ್ನು ಈ ಸುಳ್ಳು ಹೇಳಿ ಜನರ ಎದುರುಗಡೆ ನರೇಂದ್ರ ಮೋದಿನೂ ಕೂಡ.
ಇಲ್ಲೊಂದು ಪ್ರಶ್ನೆ
ಕಪ್ಪು ಹಣ ತರ್ತೀವಿ ಮಾಡ್ತೀವಿ ಅಂತ ಹೇಳಿ ಸ್ವಿಸ್ ಬ್ಯಾಂಕಿಂದ ತರ್ತೀವಿ ಅಂತ ಇವರು BJPಯವರು ಬರೀ ಇದೇ ಸುಳ್ಳು ಮೋಸ ಮಾಡಿಕೊಂಡೇ ಅಧಿಕಾರಕ್ಕೆ ಬಂದಿರುತ್ತೆ. ಅವರು ಒಂದು ಅವ್ರು ನಿಜ ಇಲ್ಲ, ಇವತ್ತಿನವರೆಗೂ ನಿಜ ಇಲ್ಲ. ಎಲ್ಲವ ಪ್ರತಿಯೊಂದು ಎಲೆಕ್ಷನಲ್ಲೂ ಬರೀ ಸುಳ್ಳು ಹೇಳೋದೆ. ಈ ಎಲೆಕ್ಷನಲ್ಲೂ ಸುಮಾರು ಎಲ್ಲ ಸುಳ್ಳು ಹೇಳ್ತಾ ಇದ್ದಾರಲ್ಲ, ನೀವು ಕೇಳ್ತಾ ಇದ್ದೀರಲ್ವ, ಅದು ಮಾಡ್ತೀವಿ ಇದು ಮಾಡ್ತೀವಿ ಏನು ಅಂತ. ರಾಮಂದೊಂದು ಹೇಳ್ತಾರೆ, ರಾಮನ್ಗೆ ಎಲ್ಲರೂ ಭಕ್ತರೇ, ನಾವು ರಾಮನ ಭಕ್ತರೇ, ಇಡೀ ಜನವೇ ಎಲ್ಲರೂ ಭಕ್ತರೆಯ. ಇವರೊಬ್ಬರೇನು ರಾಮಂದ್ರ ಕಟ್ಸಿ ಬರ್ತೀರಿ ಮಾಡಿದ್ರು ಅಂತ ಅದು ಸುಳ್ಳು, ಇದು ಅಪಪ್ರಚಾರನೇ ಅವ್ರದ್ದು. ಮೋದಿದು ಮೋದಿ ಸುಳ್ಳು ನಡೆಯೋದಿಲ್ಲ.
ಈ ಸರಿ ಜನ ಮೋದಿ ಆಟ ಎಲ್ಲ ಗೊತ್ತಿದೆ, ಜನ ಕಾಂಗ್ರೆಸ್ನ ತೆಗೆದಾರೆ, ಜನದ ಒಲವು ನಮಗಿದೆ, ನಾವು ಗೆಲ್ತೀವಿ, ದೇಶ ಆಳ್ತೀವಿ, ಮೋದಿಗೆ ಆಟ ಇನ್ಮೇಲೆ ನಡೆಯಲ್ಲ ಅಂತ ಹೇಳ್ತಾ ಜನ ತಿಳ್ಕೊಬೇಕು ಮೋದಿಯವ್ರು ಇದ್ರ ಬಗ್ಗೆ. ಇನ್ಮೇಲಾದರೂ ಸುಳ್ಳು ಹೇಳೋದು ಬಿಡಬೇಕು. ಅವ್ರ ಜೊತೆ ಈಗ ನೋಡಿ ಹಾಸನದಲ್ಲೂ ಅಷ್ಟೇ, ಇನ್ನು ಇವರು ಸನ್ಮಾನ್ಯ ಈ ಕ್ಯಾಂಡಿಡೇಟ್ ಆಗಿರೋ ಅವ್ರದ್ದು ಇವ್ರ ಪ್ರಧಾನಮಂತ್ರಿಗಳು ಒಂದು ಸಾರಿ ಮೋದಿ ಗೆದ್ರೆ ದೇಶ ಬಿಟ್ಟು ಹೋಗ್ತೀನಿ ಅಂದರು. ಹಿಂಗೆಲ್ಲ ಮಾತಾಡ್ತಾರೆ, ನಮಗೆ ಇದೇನಪ್ಪ ಹಿಂಗೆ ಮಾಡ್ತಾರೆ ನಮ್ಮ ಲೀಡ್ರು ಅಂತ ನಾವು ಅನ್ಕೋತೀವಿ. ಮತ್ತು ಇನ್ನೊಂದು ಸಾರಿ ಅವ್ರದ್ದೇ ಜೊತೆ ಹೋಗ್ತಾರೆ. ಈಗ ನಾನು ಲಾಸ್ಟ್ ಟೈಮು ಕಾಂಗ್ರೆಸ್ ಜೊತೆ ಸಪೋರ್ಟ್ ಆಗಿದ್ರು, ಇಡೀ ಜಿಲ್ಲೆಯಲ್ಲೆಲ್ಲ ಸುತ್ತಿ ನನ್ನ ವೆಹಿಕಲ್ ಕ್ಯಾನ್ವಾಸ್ ಮಾಡಿಕೊಟ್ಟಿದ್ದೆ. ಇವ್ರು ಈಗ ನಾವು ಇವ್ರು ಹೋದಂಗೆಲ್ಲ ನಾವು ಹೋಗೋಕ್ಕೆ ಸಾಧ್ಯನಾ? ಆಗಲ್ಲ. ನಾವೊಂದು ಪಕ್ಷದಲ್ಲಿ ಠಿಕಾಣಿಯಾಗಿ ನಮ್ಗೊಂದು ಘನತೆ ಗೌರವ ಕೊಟ್ಟಿಟ್ರ ಪಕ್ಷ, ಆ ಪಕ್ಷ ನಂಬಿದೀವಿ ನಾವು. ನಮ್ಮ ತಂದೆನೂ ಸ್ವಾತಂತ್ರ್ಯ ಹೋರಾಟಗಾರರು, ಅವ್ರ ಮಗಳು ನಾನು ದೇಶಕ್ಕೆ ಶ್ರಮ ಪಟ್ಟರು. ಆದ್ರಿಂದ ನಾವು ಹೇಳ್ತೀವಿ, ಈ ಥರ ಎಲ್ಲ ಸುಳ್ಳು ಹೇಳೋದು ಬಿಡಬೇಕು, ಜನ ತಿಳ್ಕೋಬೇಕು BJP ಅವ್ರದ್ದು ಏನು ಸುಳ್ಳು ಮೋಸ ಅಂತ. ಕಾಂಗ್ರೆಸ್ ಬಗ್ಗೆ ಅಭಿಮಾನ ಇಟ್ಕೊಂಡು ಜನ ನಮ್ಮ ಪಕ್ಷಕ್ಕೆ ಮತ ಹಾಕಬೇಕು ಅಂತ ನಾನು ಹೇಳ್ತೀನಿ.
ನಿಮ್ಮ ಹೆಸರು?
ಜಯಲಕ್ಷ್ಮೀ ರಾಜಣ್ಣಗೌಡ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅಸೆಂಬ್ಲಿಗೆ ಕಂಟೆಸ್ಟ್ ಮಾಡಿದೆ 85ರಲ್ಲಿ ನಾನು 85ಅಲ್ಲಿ ಗಂಡಸಿ.
ಎಲ್ರಿಗೂ ನಮಸ್ಕಾರ. ನಾವೀಗ ಸ್ವಲ್ಪ ಹೊತ್ತಿನಲ್ಲಿ ಬೋರ್ಡ್ ಬಗ್ಗೆ ನಾವು ಅನೇಕ ವಿಷಯಗಳನ್ನ ನಾವು ತಿಳ್ಕೊಂಡ್ವಿ. ಸುಳ್ಳು ಯಾವತ್ತಿದ್ರೂ ಸುಳ್ಳು, ಸತ್ಯ ಯಾವತ್ತಿದ್ರೂ ಸತ್ಯನೇ. ಪ್ರಧಾನಿಯವ್ರಿಗೆ ಬೇಡ್ಕೊಳ್ಳೋದು ಅಥವಾ ಹೇಳೋದೇನೆಂದರೆ, ಜನಗಳಿಗೆ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಹೇಮಾರಿಸಿ ದಾರಿ ತಪ್ಪಿಸೋದನ್ನು ಮಾಡೋಕ್ಕೆ ಹೋಗಬೇಡಿ. ನೀವು ವಿದೇಶದಿಂದ ಕಪ್ಪು ಹಣ ತಂದು ಹಂಚಿದ್ರು ಕೂಡ ಸಂತೋಷ, ಅದನ್ನು ತರೋಕ್ಕಾಗಲ್ಲ ಅಂತ ಗೊತ್ತಿದ್ದು ಅದಕ್ಕೆ ಸುಳ್ಳುಗಳನ್ನು ಸೇರಿಸಿ ನೀವು ಹೇಳಿ ದಾರಿ ತಪ್ಪಿಸಿ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಲಾಭ ಇಲ್ಲ. ದಯಮಾಡಿ ನಮ್ಮ ಭಾರತ ದೇಶದ ಜನರಿಗೆ ಮೋಸ ಮಾಡೋದನ್ನು ತಪ್ಪಿಸಿ, ಮೋಸದ ದಾರಿನ ನೀವು ಹಿಡಿಬೇಡಿ, ನಿಮಗೂ ಒಳ್ಳೆಯದಲ್ಲ. ಜನರಿಗೆ ಅದರಿಂದ ತಪ್ಪಿಸಿದ್ರೆ ಜನರಿಗೂ ಕೂಡ ತುಂಬ ಕಷ್ಟ ಆಗ್ತದೆ. ಈ ಕಪ್ಪು ಹಣ ಏನಿದೆ ಅದನ್ನು ತರಿಸೋ ಶಕ್ತಿ ಇದೆ, ಆದರೆ ಅದನ್ನು ನೀವು ತರೋಕ್ಕಾಗಲ್ಲ. ನೀವು ತರೋದು ಇಲ್ಲ, ಅದನ್ನು ಹಂಚೋದು ಇಲ್ಲ. ಆ ಥರ ಮಾಡಬೇಡಿ. ಕೊಡೋದಿದ್ರೆ ನೀವು ಕೊಡಿ. ಈ ಥರ ಬೋರ್ಡ್ಗಳೆಲ್ಲ ಹಾಕಿದ್ದಾರೆ ನೋಡಿ, ಇದನ್ನೆಲ್ಲ ಜನ ಎಷ್ಟು ಇದನ್ನು ನೋಡಿ ನಂಬಿತಾರೆ. ಯಾರ್ಯಾರು ಅಕೌಂಟ್ಗೆ ಏನೇನು ದುಡ್ಡು ಬರ್ತದೆ ಅಂತ ಕೇಳಿ, ಎದುರಿಗೆ ಬಂದು ಕೇಳ್ಬೋದು ನೀವು, ಏನು ಕೊಟ್ಟಿದ್ದಾರೆ ಏನಿಲ್ಲ ಅಂತ. ಈ ಥರ ಎಲ್ಲ ಬೇಡ, ನಿಜವಾಗ್ಲೂ ನಡ್ಕೊಳ್ಳಿ. ನಿಜವಾಗ್ಲೂ ಪ್ರಧಾನಿ ನಮಗೂ ಒಬ್ಬ ಒಳ್ಳೆ ಪ್ರಧಾನಿ ನಮ್ಮ ದೇಶದಲ್ಲಿದ್ದಾರೆ ಅಂದರೆ ನಮಗೂ ಕೂಡ ಸಂತೋಷ. ಸುಳ್ಳಿನ ಪ್ರವಾದಿ ನಮಗೆ ಪ್ರಧಾನಿ ನಮಗೆ ಬೇಡ.
ನಿಮ್ಮ ಹೆಸರು?
ನನ್ನ.
ಓಕೆ. ಇಲ್ಲಿವರೆಗೆ BK Manjunath ಸೇರಿದಂತೆ ಅನೇಕರು ಈ ಬೋರ್ಡ್ ಬಗ್ಗೆ ಮಾತನಾಡಿದ್ರು. ಇದೊಂದು ಒಂಥರ ಒಂದು ಸ್ಮಾರಕವಾಗಿ ಇಲ್ಲೇ ಉಳ್ಕೊಂಡಿದೆ. ಕಳೆದ 15 ವರ್ಷಗಳಿಂದ ಇಲ್ಲೇ ಉಳ್ಕೊಂಡಿದೆ. ಈ ಬೋರ್ಡಲ್ಲಿ ಏನಿದೆ, ಏನು ಬರೆದಿದ್ದಾರೆ ಅಂತ ನಾನು ಓದಿ ಸ್ವಲ್ಪ ಹೇಳ್ತೇನೆ. ಇಲ್ಲಿ ಬರೆದಿದೆ, ಭಾರತೀಯರೇ ಎದ್ದೇಳಿ, ಕಪ್ಪು ಹಣದ ವಿರುದ್ಧ ನೈತಿಕ ಯುದ್ಧ ಇಲ್ಲ ಹೆಡ್ಲೈನ್ಸಲ್ಲಿ ಹಾಕಿದ್ದಾರೆ. ಮತ್ತು ಕೆಳಗಡೆ ಕೆಲವು ಅಂಶಗಳಿದ್ದಾವೆ. ಮಾಜಿ ಪ್ರಧಾನಿಗಳ ಕುಟುಂಬದ ಹೆಸರಿನಲ್ಲಿ ಸ್ವಿಸ್ ಬ್ಯಾಂಕಿನಲ್ಲಿರುವ ಸಾವಿರಾರು ಲಕ್ಷ ಕೋಟಿ ಹಣ ಮಾಧ್ಯಮಗಳಿಂದ ಬಹಿರಂಗ. ಇದು ಒಂದು ಯಾವುದೋ ಒಂದು ವಿನಿವಿಂಕು ಯಾವುದೋ ಒಂದು ಪತ್ರಿಕೆಯಲ್ಲೂ ಕೂಡ ಅದು ಬಂದಿತ್ತು, ಈ ಥರ ಆಗಿತ್ತು. ಈ ಜಿಲ್ಲೆ ಒಳಗಡೆ ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿಯ <clears throat> ಒಂದು ಮಾಜಿ ಪ್ರಧಾನಿಗಳು ಅಂದರೆ HD ದೇವೇಗೌಡರ ಕುಟುಂಬದ ಹೆಸರಿನಲ್ಲಿ ಸ್ವಿಸ್ ಬ್ಯಾಂಕಿನಲ್ಲಿ ಹಣ ಇದೆ ಅನ್ನೋ ಕಾರಣಕ್ಕನ್ನ ತೋರಿಸೋದಕ್ಕೋಸ್ಕರ ಇಲ್ಲಿ ಇದನ್ನು ಹಾಕಿದ್ದಾರೆ. ಮತ್ತು ಹರ್ಷದ್ ಮೆಹ್ತಾ ಸ್ವಿಸ್ ಬ್ಯಾಂಕಿನಲ್ಲಿ ಇಟ್ಟಿದ್ದಂಥ 1,95,000 ಕೋಟಿ ಹಣ ಅವರ ಸತ್ತ ನಂತರ ಎಲ್ಲಿಗೆ ಹೋಯ್ತು, ಯಾರು ತಗೊಂಡ್ರು ಅಂತಲೂ ಕೂಡ ಇಲ್ಲಿ ಬರೆದಿದ್ದಾರೆ. ರಾಜ್ ಫೌಂಡೇಶನ್ ಹೆಸರಿನ 1,98,000 ಕೋಟಿ ರೂಪಾಯಿ ಹಣ ಏನಾಯಿತು, ಈ ಥರ ಬರೆದಿದ್ದಾರೆ. ಮತ್ತು 3,000 ಗಣ್ಯಾತಿ ಗಣ್ಯರು ಲೂಟಿ ಹೊಡೆದ ದೇಶದ ಕೋಟಿ ಕೋಟಿ ಹಣ ಸ್ವಿಸ್ ಬ್ಯಾಂಕಿನಲ್ಲಿ ಏಕೆ ಕೊಳೆಯುತ್ತಿದೆ, ಅಂದರೆ ಈಗಲೂ ಕೂಡ ಹಣ ಇದೆ ಅಂತ ಹೇಳಿ ಆವಾಗ ಇದನ್ನು ಹಾಕಿದ್ದಾರೆ. 3,000 ಗಣ್ಯಾತಿ ಗಣ್ಯರ ಲೂಟಿ ಹೊಡೆದ ಕೋಟಿ ಕೋಟಿ ಹಣ. ಅದೇನಪ್ಪ 3,000 ಗಣ್ಯಾತಿ ಗಣ್ಯರು ಕೋಟಿ ಹೊಡೆದ ಅಂತ ಹೇಳಿದ್ರೆ ಅರ್ಥನೇ ಆಗ್ತಾ ಇಲ್ಲ, ಅಷ್ಟು ಹಣ ಅಲ್ಲಿ ಇತ್ತು ಅಂತ. ಮತ್ತೆ ಇನ್ನು ನೋಡೋದಾದ್ರೆ, ಕಪ್ಪು ಹಣದ ಕುರಿತು ಚರ್ಚೆ ಸಂಸತ್ತಿನಲ್ಲಿ ಆದರೂ ಸರ್ಕಾರದ ದಿವ್ಯ ಮೌನ ಏಕೆ? ಇದರ ವಿರುದ್ಧ ಪಕ್ಷಾತೀತವಾಗಿ ಸಿಡಿದೇಳಲು ಇದು ಸಕಾಲವಲ್ಲವೇ? ಆಗಿನ ಕಾಲದಲ್ಲಿ ಅವ್ರು ಹಾಕಿದ್ರು ಆವಾಗ, ಯಾಕೆಂದ್ರೆ ಆವಾಗ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು, ಹಾಗಾಗಿ ಸಂಸತ್ತಿನಲ್ಲಿ ಚರ್ಚೆ ಈಗಲೂ ಚರ್ಚೆ ಆಗ್ತಾ ಇದೆ, ಆದರೆ ಅದ್ರ ಬಗ್ಗೆ ಇವರು ಮಾತಾಡೋರೇ ಇಲ್ಲ. ಇರಲಿ, ಸ್ವಿಸ್ ಬ್ಯಾಂಕಿನಲ್ಲಿರುವ ಭಾರತೀಯರ ಕಪ್ಪು ಹಣವನ್ನು ಭಾರತಕ್ಕೆ ತರದಿದ್ದಲ್ಲಿ ಪ್ರತಿಯೊಬ್ಬ ಭಾರತೀಯರಿಗೂ ತಲಾ 3 ಲಕ್ಷ ರೂಗಳನ್ನು ಹಂಚಿದರೆ ಸದೃಢ ಭಾರತ ಕಟ್ಟಲು ಸಹಕಾರಿಯಾಗುತ್ತದೆ. ಇಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ. ಇವರು ಒಂದು ಕಡೆ ಹೇಳ್ತಾರೆ ನಾವು ಅಕೌಂಟಿಗೆ ಹಾಕ್ತೀವಿ, ಹಾಕೋದಿಲ್ಲ, ಹೇಳಿದ್ವು ಹೇಳಿಲ್ಲ ಅಂತೆಲ್ಲ ಹೇಳ್ತಾರೆ. ಆದರೆ ಸ್ಪಷ್ಟವಾಗಿ ಬರ್ದಿದ್ದಾರೆ, ಸ್ವಿಸ್ ಬ್ಯಾಂಕಿನಲ್ಲಿರುವ ಭಾರತೀಯರ ಕಪ್ಪು ಹಣವನ್ನು ಭಾರತಕ್ಕೆ ತಂದಲ್ಲಿ ಪ್ರತಿಯೊಬ್ಬ ಭಾರತೀಯನಿಗೆ 3 ಲಕ್ಷ ರೂಗಳನ್ನು ಹಂಚಿದರೆ ಸದೃಢ ಭಾರತ ಕಟ್ಟಲು ಸಹಕಾರಿಯಾಗುತ್ತದೆ ಅಂತ ಬರೀತಾರೆ. ಭಾರತೀಯರೇ ಬನ್ನಿ, ಈ ಜನಾಂದೋಲನಕ್ಕೆ ಎಲ್ಲರೂ ಕರೆತನ್ನಿ. ಭಾರತೀಯರೇ ಬನ್ನಿ, ಈ ಜನಾಂದೋಲನಕ್ಕೆ ಎಲ್ಲರನ್ನ ಕರೆತನ್ನಿ. ಶಿಕ್ಷಿಸಲು ದುಷ್ಟರನ್ನು, ರಕ್ಷಿಸಲು ರಾಷ್ಟ್ರವನ್ನು. ತುಂಬ ಚೆನ್ನಾಗಿದೆ ಸ್ಲೋಗನ್ ನೋಡಿ. ಶಿಕ್ಷಿಸಲು ದುಷ್ಟರನ್ನ, ರಕ್ಷಿಸಲು ಭಾರತವನ್ನು. ಇದು ಯಾವ ಸಂಘಟನೆ ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅಭಿಮಾನಿಗಳ ಸಂಘ, ಅದು ರಿಜಿಸ್ಟರ್ಡು ಕರ್ನಾಟಕ ಅಂತ, ನರೇಂದ್ರ ಮೋದಿ ಅಭಿಮಾನಿಗಳ ಸಂಘ ಕರ್ನಾಟಕ ಅಂತ. ಇಂತಹ ಬೋರ್ಡ್ಗಳನ್ನು ಇವರು ನಮ್ಮ BK Manjunath ಹೇಳಿದ ಹಾಗೆ 50-60 ಬೋರ್ಡ್ಗಳನ್ನು ಇಡೀ ತಾಲೂಕಿನಲ್ಲಿ ಹಾಕಿ, ಅದಕ್ಕೆ ದೊಡ್ಡ ಶಾಮಿಯಾನಗಳನ್ನು ಹಾಕಿ, ಒಂದು ದೊಡ್ಡ ಬಹಿರಂಗ ಸಭೆಗಳನ್ನೆಲ್ಲ ಮಾಡಿದ್ದಾರೆ. ಅದಕ್ಕೆ ಸಂತೋಷ್ ಅವರು ಕೂಡ ಇಲ್ಲಿ ಅತಿಥಿಗಳ ಬಂದರೆ ಸೂಲಿಬೆಲೆಯವರು ಆ ಸಂದರ್ಭದಲ್ಲಿ ಸೂಲಿಬೆಲೆಯವರ ಭಾಷಣ ಅಂದರೆ ಗೊತ್ತಲ್ಲ, ತುಂಬ ಅದ್ಭುತವಾಗಿ ಭಾಷಣ ಮಾಡ್ತಾ ಇದ್ರು ಕಪ್ಪು ಹಣದ ಬಗ್ಗೆ. ಅವ್ರು ಹೇಳ್ತಾ ಇದ್ರಲ್ಲ, ಚಿನ್ನದ ರಸ್ತೆಗಳನ್ನು ಮಾಡ್ತೀನಿ ಅಂತ. ಈ ಬೋರ್ಡ್ಗಳನ್ನು ಅಳವಡಿಸುವ ಸಂದರ್ಭದಲ್ಲಿ ಬಹಳ ಆಕರ್ಷಕವಾಗಿ ಎಲ್ಲ ಭಾಷಣ ಎಲ್ಲ ಮಾಡಿಬಿಟ್ಟು ಹಾಕು ಹೋಗಿದ್ದಾರೆ. ಆದರೆ ಇದು ಇವತ್ತು ಕೂಡ ಇಲ್ಲೇ ಒಂಥರ ಉಳ್ಕೊಂಡಿದೆ. ಇದನ್ನ ತೆಗೀರಿ, ಈ ಸುಳ್ಳಿನ ಒಂದು ಬೋರ್ಡನ್ನು ಯಾಕೆ ಹಾಕಿದ್ದೀರಿ, ಇದನ್ನು ತೆಗೀರಿ ಅಂತ ಇಲ್ಲಿಯ ಜನಗಳು ಒತ್ತಾಯ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತ ಮತ್ತು ಚುನಾವಣೆ ಆಯೋಗ ಇದನ್ನು ಗಂಭೀರವಾಗಿ ಪರಿಗಣಿಸಿ, ಏನು ಜನಗಳು ಹೇಳ್ತಾ ಇದ್ದಾರ ಸುಳ್ಳಿನ ಒಂದು ಬೋರ್ಡ್ ತೆಗೀರಿ ಅಂತ, ಇದು ತೆಗೆಯುವಂಥ ಕೆಲಸವನ್ನು ಶೀಘ್ರವಾಗಿ ಮಾಡಲಿ.